ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ N S two hundred and ಅದಕ್ಕೆ ಕಂಪ್ಯಾರಿಸನ್ ಯಾವ್ದು ಮಾಡ್ತಿದ್ದೀನಿ ಅಂದರೆ N two fifty. So ಎರಡು ಬೈಕು ಕೂಡ ಒಂದೇ ಕಂಪ್ನಿಯ ಒಂದೇ ಬ್ರ್ಯಾಂಡ್ ಆಗಿರುತ್ತೆ. ಸೊ ಇಂಜಿನ್ ವೈಸಲ್ಲಿ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಬಟ್ ಏನಂದರೆ N S two hundred ಏನಿದೆ ಅದಕ್ಕೆ ಕಂಪ್ಯಾರಿಸನ್ ನಾನು ಕೊಡ್ತಿರೋದು ಎನ್ ಟೂ ಫಿಫ್ಟಿ. ಬಟ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಯಾವುದರಲ್ಲಿ ಪವರಲ್ಲಿ, ಮ್ಯಾಕ್ಸಲ್ಲಿ, ಟಾರ್ಕಲ್ಲಿ ಎಲ್ಲರಲ್ಲೂ ಆರ್ ಪಿ ಎಮ್ ವಿತ್ ಎಲ್ಲನೂ ಕಂಪೇರ್ ಮಾಡ್ಕೊಬಂದ್ರೆ N S two ಹಂಡ್ರೆಡೇ ಬೆಸ್ಟು. ಸೊ ಏನಕ್ಕೆ ಬೆಸ್ಟು ಅಂತ ಹೇಳ್ತಿದ್ದೀನಿ ಅನ್ನೋದನ್ನು ನೋಡ್ತಾ ಹೋಗೋಣ. ಬಟ್ ಲುಕ್ ವೈಸು, ರೇಟಿಂಗು ಎಲ್ಲ ನೋಡ್ಕೊಂಡು ಹೋದಾಗ ನಮಗೆ ಎನ್ನು ಟೂ ಫಿಫ್ಟಿ ಏನಿದೆ ಅದೇ ಬೆಸ್ಟ್ ಅನಿಸುತ್ತೆ. ಸೊ ನಾವು ಇವತ್ತು ಮಾತಾಡ್ತಿರೋದು ಕಂಪ್ಯಾರಿಸನ್ ವಿಡಿಯೋ. ಅದರಲ್ಲಿ ಯಾವುದಪ್ಪ ಅಂದರೆ ಒಂದೇ ಕಂಪ್ನಿ ಒಂದೇ ಬ್ರ್ಯಾಂಡೆಡ್ ಬೈಕ್ ಬಗ್ಗೆ ಮಾತಾಡ್ತಿದ್ದೀವಿ. ಸೊ ಅವರೆಲ್ಲೇನಪ್ಪ ಅಂದರೆ ಒಂದೇ ಕಂಪ್ನಿ ಆದ್ರೂ ಡಿಫ್ರೆಂಟ್ ಇಂಜಿನ್ ಇದೆ ನಮಗೆ. ಸೊ ಒಂದರಲ್ಲಿ ಟೂ ಹಂಡ್ರೆಡ್ ಇದೆ, ಇನ್ನೊಂದರಲ್ಲಿ ಟೂ ಫಿಫ್ಟಿ ಇದೆ. ಸೊ ಆದ್ರೂ ಟೂ ಫಿಫ್ಟಿ ಕಂಪೇರ್ ಮಾಡಿದಾಗ ಟೂ ಹಂಡ್ರೆಡೇ ಜಾಸ್ತಿ ಬರುತ್ತೆ. ಸೊ ಏನಕ್ಕೆ ಅನ್ನೋದನ್ನ ಡಿಸ್ಕಷನ್ ಮಾಡೋಣ, ಅದ್ರ ಬಗ್ಗೆ ಮಾತಾಡ್ಕೊಂಡು ಹೋಗೋಣ. ಆಫ್ಟರ್ ಅದು ಹೆಂಗೆ ಏನು ಅನ್ನೋದನ್ನ ಡಿಸ್ಕಷನ್ ಮಾಡೋಣ. ಬಟ್ ಇದರಲ್ಲಿ ನಿಮ್ಮ ಹತ್ರ ಯಾರು ಪ್ರೆಸೆಂಟ್ ಬೈಕ್ ಇವಾಗ ಯೂಸ್ ಮಾಡ್ತೀರಿ ಅಂದರೆ ಅದ್ರ service charge plus mileage important. So ಮೈಲೇಜನ್ನು please request ಮಾಡಿ ಕೇಳ್ತಿದ್ದೀನಿ, ಕಮೆಂಟ್ ಮುಖಾಂತರ ತಿಳಿಸಿ. ಏನಕ್ಕೆ ಅಂದರೆ ನೆಕ್ಸ್ಟು ಈ ಬೈಕ್ನ ಬೈ ಮಾಡಬೇಕು ಅನ್ನೋರಿಗೆ ಯೂಸ್ ಆಗಲಿ. ಬೈ ಮಿಸ್ ಆಗಿ ಬೈ ಮಾಡೋರು ನನ್ನ ವೀಡಿಯೋ ನೋಡಿ. ಸೊ ಕಮೆಂಟ್ ಬಾಕ್ಸ್ ಚೆಕ್ ಮಾಡಿದ್ರೆ ಮೈಲೇಜ್ ಇಷ್ಟಿದೆ ಅಂತ ಅವ್ರಿಗೊಂದು ಕ್ಲಾರಿಫಿಕೇಷನ್, ಕ್ಲಾರಿಟಿ ಸಿಗುತ್ತೆ. ಆಫ್ಟರ್ ಬೈ ಮಾಡೋಕ್ಕೂ ಅವ್ರಿಗೊಂದು ಸಮಾಧಾನ ಇರುತ್ತೆ. ಹಂಗಾಗಿ ಸೊ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ, ಆ ಥರ ನೀವೇನಾದ್ರು ಇವಾಗ ಸೇಮ್ ಬೈಕಲ್ಲಿ ಯೂಸ್ ಮಾಡ್ತೀರಿ ಅಂದರೆ ಮೈಲೇಜ್ ಏನಿದೆ, ಸರ್ವಿಸ್ ಚಾರ್ಜ್ ಏನಿದೆ, ಮತ್ತು ಇದರಲ್ಲಿ ಯಾವ್ದಾದ್ರು ಕಂಪಲ್ಸರಿ ಸ್ಪೇರ್ ಪಾರ್ಟ್ಸ್ ಏನಾರು ಬರ್ತಿರುತ್ತಾ ಹೋಗ್ತಿರುತ್ತಾ ಅನ್ನೋದನ್ನು ಹೇಳ್ತಾ ಹೋಗಿ. ನೆಕ್ಸ್ಟ್ ಈ ವಿಡಿಯೋ ನೋಡಿ, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಇವಾಗ ನಾವು ಬನ್ನಿ ಟಾಪಿಕ್ ಹೋಗ್ಬಿಟ್ಟಿದೆ, ಎರಡು ಡಿಫ್ರೆಂಟ್ ಟೈಪ್ಸ್ ಬೈಕ್ ಬಗ್ಗೆ ಮಾತಾಡ್ಕೊಂಡು ಹೋಗೋಣ. ಅದಕ್ಕೂ ಇದಕ್ಕೂ ಇರುವಂಥ ಟಾರ್ಕು ಮತ್ತು ಮ್ಯಾಕ್ಸ್ ಪವರು ಎರಡನ್ನು ನೋಡ್ಕೊಂಡು ಹೋಗೋಣ. After present G S T ಏನು ಅಮೌಂಟ್ ಇದೆ ಅನ್ನೋದನ್ನು ಕೂಡ ಡಿಸ್ಕಷನ್ ಮಾಡೋಣ. So G S T after amount ನಾವು ಮಾತಾಡ್ತಾ ಹೋದರೆ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಜಾಸ್ತಿ ಅಮೌಂಟ್ ಏನು ವೇರಿಯೇಷನ್ ಬರೋದಿಲ್ಲ. N S two hundred ಮತ್ತು ಎನ್ ಟೂ ಫಿಫ್ಟಿ ಕಂಪೇರ್ ಮಾಡಿದಾಗ ಒಂದು seven thousand to twelve thousand variation ಸಿಗ್ಬೋದು ನಮಗೆ, ಅದಕ್ಕಿಂತ ಜಾಸ್ತಿ ಸಿಗೋದಿಲ್ಲ. ಸೊ ಅಮ್ಮಮ್ಮ ಅಂದರು ಒಂದು ಹದಿನೈದು ಸಾವಿರವರೆಗೂ ಜಾಸ್ತಿ ಅನ್ಸ್ಬೋದು. ಬನ್ನಿ ಇವಾಗ ಡಿಸ್ಕಷನ್ ಮಾಡೋಣ. ಆಫ್ಟರ್ ವೀಡಿಯೋ ಒಳಗೆ ಹೋಗಿ ಮಾತಾಡ್ತಾ ನೆಕ್ಸ್ಟು ನಾವು ನೋಡೋಣ. ಇವಾಗ ನಾವೇನು ನೋಡ್ತಿದ್ದೀವಿ N S two hundred. So after ಅದಕ್ಕೆ ಕಂಪ್ಯಾರಿಸನ್ ಬಂದ್ಬಿಟ್ಟಿದೆ ಎನ್ ಟೂ ಫಿಫ್ಟಿ. ಇವೆರಡು ಬಂದ್ಬಿಟ್ಟು ಒಂದೇ ಕಂಪ್ನಿಯ ಒಂದೇ ಬ್ರ್ಯಾಂಡೆಡ್. ಬಟ್ ಏನಂದ್ರೆ ಸ್ವಲ್ಪ ಅಪ್ಗ್ರೇಡ್ ವರ್ಷನ್, ಅದಕ್ಕೂ ಇದಕ್ಕೂ ಸ್ವಲ್ಪ ಇಂಜಿನ್ ವೈಸಲ್ಲಿ ಚೇಂಜಸ್ ಇದೆ, ಡಿಸೈನ್ ಸ್ವಲ್ಪ ಚೇಂಜಸ್ ಇದೆ ಅನ್ನೋದು ಬಿಟ್ಟರೆ ಬೇರೆ ಏನು ಚೇಂಜಸ್ ಸಿಗೋದಿಲ್ಲ. ಸೊ ಬೇರೆ ಏನು ಚೇಂಜಸ್ ಸಿಗೋದಿಲ್ಲ ಅಲ್ಲ, ಸಾರಿ, ತುಂಬ ಚೇಂಜಸ್ ಇದೆ, ಅದನ್ನು ನೋಡ್ತಾ ಹೋಗೋಣ. ಆಫ್ಟರ್ ನಿಮಗೆ ಯಾವುದು ಬೆಸ್ಟು ಅಂತ ಹೇಳ್ತಾ ಹೋಗೋಣ. ಸೊ ಪ್ರೆಸೆಂಟಾಗಿ ಆಲ್ರೆಡಿ ನಾವು ಜನರಲಾಗಿ ಜಾಸ್ತಿ ಲೈಕ್ ಮಾಡ್ಕೊ ಬಂದಿರೋದು ಎನ್ ಎಸ್ನೇ. ಸೊ ನನಗೆ ಪ್ರೆಸೆಂಟ್ ನನ್ನ ಸಿ ಏನಪ್ಪ, ಪ್ರಾಪರಾಗಿ ಜೆನ್ಯೂನಾಗಿ ಹೇಳ್ಬೇಕಂದ್ರೆ ನಂಗೆ N S A like. So ನಿಮ್ಮ ಎನ್ ಯಾರು ಲೈಕ್ ಇತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಅದು ಕೂಡ ಚೆನ್ನಾಗಿದೆ ಗುರು, ಅದ್ಯಾಕೆ ನಿಂಗೆ ಇಷ್ಟ ಆಗಿಲ್ಲ ಅಂತ ಕೇಳಿ. ಸೊ ಅದು ಕೇಳೋಕೆ ಮೊದಲೇ ನಾನು ಅದು ಏನಕ್ಕೆ ಇಷ್ಟ ಆಗಿಲ್ಲ ಅನ್ನೋದಕ್ಕಿಂತ ಅದು ಏನಕ್ಕೆ ಡಮ್ಮಿ ಅಂತ ಇದರಲ್ಲಿ ಹೇಳ್ತಾ ಹೋಗ್ತೀನಿ. ಆಫ್ಟರ್ ಡಿಸ್ಕಷನ್ ಮಾಡೋಣ. ಸೊ ಇದರಲ್ಲಿ ರೇಟಿಂಗ್ ವೈಸ್ ನಾವು ನೋಡ್ತಾ ಹೋದರೆ ಎನ್ ಎಸ್ ಟೂ ಹಂಡ್ರೆಡ್ಗೆ ಫೋರ್ ರೇಟಿಂಗ್ ಸಿಗುತ್ತೆ ಮತ್ತು ಎನ್ ಟೂ ಫಿಫ್ಟಿಗೆ ಬಂದ್ಬಿಟ್ಟಿದೆ ಫೋರ್ ಪಾಯಿಂಟ್ ಫೈವ್ ಸಿಗುತ್ತೆ. ರೇಟಿಂಗಲ್ಲಿ ಅದೇ ಜಾಸ್ತಿ ಇದೆ. ಆಫ್ಟರ್ ಇವೆರಡು ಬ್ರ್ಯಾಂಡೆಡ್ ಬಂದ್ಬಿಟ್ಟಿದೆ bajaj ಏನೇ. ಸೊ ಎರಡು ಕೂಡ bajaj ಅವರೇ, ಅವ್ರಿಗೆ ಅವರೇ ಕಾಂಪಿಟೇಷನ್ ಕೊಟ್ಕೊಂಡು, ಕಾಂಪಿಟೇಷನ್ ಅಲ್ಲ ಗುರು ಇದು, ಅಪ್ಗ್ರೇಡು, ಅಪ್ಡೇಟು ಮತ್ತು ಜನಗಳಿಗೆ ಅಟ್ರಾಕ್ಷನ್ ಆಗೋ ಲುಕ್ ವೈಸಲ್ಲಿ ಅಪ್ಡೇಟ್ ಮಾಡಿರೋ ಒಂದು ವರ್ಷನ್ಗಳು ಇವೆರಡು ಬೈಕ್ಗಳು. ಸೊ ಇದರಲ್ಲಿ ನಾವು present ex showroom wise amount ನೋಡ್ತಾ ಹೋದ್ರೆ ಎನ್ ಎಸ್ ಟೂ ಹಂಡ್ರೆಡ್ಗೆ ಒನ್ ಲ್ಯಾಕ್ಸ್ ತರ್ಟಿ ಟೂ ತೌಸಂಡ್ ಸಿಗುತ್ತೆ. ಎನ್ ಟೂ ಫಿಫ್ಟಿಗೆ ಬಂದ್ಬಿಟ್ಟದೆ ಒನ್ ಲ್ಯಾಕ್ಸ್ ತರ್ಟಿ ತ್ರೀ ತೌಸಂಡ್ ಸಿಗುತ್ತೆ. ಸೊ ಏನು ಜಾಸ್ತಿ ವೇರಿಯೇಷನ್ ಸಿಗೋದಿಲ್ಲ. ನಾವು ಆನ್ ರೋಡ್ ಪ್ರೈಸ್ ನೋಡಿದಾಗ ವೇರಿಯಂಟು ತ್ರೀ ವೇರಿಯಂಟ್ ಸಿಗುತ್ತೆ ಎನ್ ಎಸ್ ಟೂ ಹಂಡ್ರೆಡಲ್ಲಿ. ಅದರಲ್ಲಿ ಏನಪ್ಪ ಅಂದರೆ ಅಮೌಂಟ್ ಬಂದ್ಬಿಟ್ಟದೆ ಎನ್ ಎಸ್ ಟೂ ಹಂಡ್ರೆಡ್ ಏನಿದೆ ಅದರಲ್ಲಿ ನಮಗೆ ಸ್ಟಾರ್ಟಿಂಗ್ ಪ್ರೈಸಿಂದನೇ ಒನ್ ಲ್ಯಾಕ್ ಸೆವೆಂಟಿ ಏಯ್ಟ್ ತೌಸಂಡಿಂದ ಒನ್ ಲ್ಯಾಕ್ ಏಯ್ಟಿ ಸೆವೆನ್ ತೌಸಂಡ್ವರೆಗೂ, ಅಂದರೆ ವರ್ಷನ್ ಚೇಂಜ್ ಆದಂಗೆ ಅಮೌಂಟ್ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಆಫ್ಟರ್ ನಾವು ಅದಕ್ಕೆ ಕಂಪ್ಯಾರಿಸನ್ ಯಾವ್ದು ತಗೊಂಡಿದ್ದೀವಿ, ಎನ್ ಟು ಫಿಫ್ಟಿ ತಗೊಂಡಿದ್ದೀವಿ. ಅದರಲ್ಲಿ also same one lakh seventy six ತೌಸಂಡಿಂದ one lakhs eighty four ತೌಸಂಡ್ವರೆಗೂ ಸಿಗ್ತಾ ಹೋಗುತ್ತೆ. ಅದರಲ್ಲೂ ತ್ರೀ ವರ್ಷನ್ ಇದೆ. ಸೊ ಕಲರ್ ವೈಸ್ ನಾವು ನೋಡ್ಕೊಂಡು ಹೋಗೋಣ. ಆಫ್ಟರು ಕಲರ್ ವೈಸ್ ಬಂದ್ಬಿಟ್ಟಿದೆ N S two hundred four colour ಸಿಗುತ್ತೆ. ಸೊ ಒಂದು ಬಂದು ವೈಟ್ ಕಲರು, ಮತ್ತು ರೆಡ್ ಕಲರು, ಬ್ಲ್ಯಾ ಡ್ರಮ್ ಬ್ಲ್ಯಾಕ್ ಕಲರು, ಇನ್ನೊಂದು ಬಂದ್ಬಿಟ್ಟು ಸಿಮೆಂಟ್ ಕಲರು. ಮತ್ತು ಎನ್ ಟೂ ಫಿಫ್ಟಿಲಿ ಬಂದ್ಬಿಟ್ಟು white colour, black colour, red colour. So ಲೈಟಾಗಿ ಮಿಕ್ಸ್ಡ್ ಇರ್ತವೆ ಅದರಲ್ಲಿ. ಅದರಲ್ಲಿ ತ್ರೀ ಕಲರ್ಸ್ ಅಷ್ಟೇ ಎನ್ ಟೂ ಫಿಫ್ಟಿಲಿ. ಎನ್ ಎಸ್ ಟೂ ಹಂಡ್ರೆಡಲ್ಲಿ ಬಂದ್ಬಿಟ್ಟದ್ದೆ ಫೋರ್ ಕಲರ್ ಸಿಗುತ್ತೆ ನಮಗೆ. ಎರಡು ಕೂಡ ಆಲ್ಮೋಸ್ಟ್ ಪೆಟ್ರೋಲ್ ವೇರಿಯಂಟೆ. ಸೊ ಬೈಕ್ ಎಲ್ಲ ಪೆಟ್ರೋಲ್ ವೇರಿಯಂಟೆ. ನಾವು ಮಾತಾಡೋ ಬೈಕ್ ಅಂತೂ ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ, ಇಲ್ಲ ಇ ವಿ ವೆಹಿಕಲ್ಸ್ ಆಗಿರುತ್ತೆ. ಸೊ ಜನರಲಾಗಿ ಜಾಸ್ತಿ ಮಾತಾಡೋದ್ರೆ ಪೆಟ್ರೋಲ್ ವೇರಿಯಂಟ್ ನಾನು. ನೆಕ್ಸ್ಟು ಇದರಲ್ಲಿ ನಾವೇನು ನೋಡಾಯ್ತು, ಇವಾಗ ಇಂಜಿನ್ ಟೈಪ್ ನೋಡೋಣ. ಇಂಜಿನ್ ಟೈಪ್ ಯಾವುದಿರುತ್ತೆ ಅಂದರೆ ಎನ್ ಎಸ್ ಟೂ ಹಂಡ್ರೆಡ್ ಬಂದ್ಬಿಟ್ಟಿದೆ ಲಿಕ್ವಿಡ್ ಕೂಲ್ಡ್ ಆಗಿರುತ್ತೆ. ಸೊ ಮತ್ತು ಇದರಲ್ಲಿ ಯಾವುದು ಎನ್ ಟೂ ಫಿಫ್ಟಿ ಬಂದ್ಬಿಟ್ಟು ಆಯಿಲ್ ಕೂಲ್ಡ್ ಆಗಿರುತ್ತೆ, ಎಫ್ ಐ ಎ. ಅದರಲ್ಲಿ ಫೋರ್ ಸ್ಟ್ರೋಕ್ ಇರುತ್ತೆ. Then gear wise ನೋಡಿದಾಗ ಎರಡಕ್ಕೂ ಫೈವ್ ಫೈವ್ ಗೇರೇನೇ ಇರೋದು. ಸೊ ಮ್ಯಾನ್ಯುವಲಿ ಫೈವ್ ಗೇರ್ ಆಗಿರುತ್ತೆ. ಮತ್ತು ಬ್ರೇಕು ಫ್ರಂಟ್ ಸೈಡ್ ಬಂದ್ಬಿಟ್ಟದ್ದೆ ಡಿಸ್ ಆಗಿರುತ್ತೆ ಎನ್ ಎಸ್ ಟೂ ಹಂಡ್ರೆಡಲ್ಲಿ, ಅದರಲ್ಲೂ ಸೇಮೇನೆ. ಸೊ ಬ್ರೇಕ್ ರೇರ್ ಬಂದ್ಬಿಟ್ಟದ್ದೆ ಬ್ಯಾಕ್ ಸೈಡ್ ಇರೋ ಡಿಸ್ ಆಗಿರುತ್ತೆ.
ಸೊ ಅದರಲ್ಲೂ ಆಲ್ಸೋ ಸೇಮೇನೆ, ಅದ್ರದ್ದು ಹೆಸರು ಹಿಡ್ದು ಹೇಳೋ ಅವಶ್ಯಕತೆ ಇಲ್ಲ, ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. ಮತ್ತು ಇನ್ನು ಟೈರ್ ಸೈಜ್ ಆಲ್ಸೋ ಸೇಮೇ ಇದೆ ಗುರು. ಎನ್ ಎಸ್ ಟೂ ಹಂಡ್ರೆಡ್ ಅಂದ್ರೆ and N two fifty tyre wise ಹೋದಾಗ ಟೈರ್ ಸೇಮ್ ಟೈರ್ನೇ ಕೊಟ್ಟಿದ್ದಾನೆ. ಟೂ ಹಂಡ್ರೆಡ್ಗೆ ಏನು ಟೈರ್ ಕೊಟ್ಟಿದ್ದಾನೆ ಬ್ಯಾಕು ಮತ್ತು ಫ್ರಂಟು, ಅದನ್ನೇ ಇದಕ್ಕೆ ಕೊಟ್ಟಿದ್ದಾನೆ ಅಂತ ಹೇಳ್ಕೊಂಡಿದ್ದಾನೆ. ಮತ್ತು ಇದರಲ್ಲಿ ನಾವೇನು ನೋಡ್ಬೋದಪ್ಪ ಅಂದರೆ A B S dual channel ನೋಡ್ಬೋದು ನಾವು. ಅದು ಬಿಟ್ಟು ಸೆಲ್ಫ್ ಸ್ಟಾರ್ಟ್ ಓನ್ಲಿ ಎರಡರಲ್ಲೂ ಅಷ್ಟೇ, ಯಾವುದ್ರಲ್ಲೂ ಕಿಕ್ ಸ್ಟಾರ್ಟ್ ಕೊಟ್ಟಿಲ್ಲ, ಎರಡರಲ್ಲೂ ಸೆಲ್ಫ್ ಸ್ಟಾರ್ಟೇ ಕೊಟ್ಟಿರೋದು. ಸೊ ನಮಗೆ ಒಂದೇ ಆಪ್ಷನ್ ಇರೋದು, ಆನ್ ಮಾಡಬೇಕು, ಆಫ್ ಮಾಡಬೇಕು, ಕಿಕ್ಕಲ್ಲಿ ಒದಿಯೋಂಗೆ ಇಲ್ಲ. ಆಫ್ಟರ್ ನಮಗೆ ಇವು ಡಿಸ್ಪ್ಲೇ ಬಂದ್ಬಿಟ್ಟಿದೆ, ಎರಡು ಕೂಡ ಡಿಜಿಟಲ್ ಸಿಗ್ತವೆ ನಮಗೆ, ಅನಲಾಗಲ್ಲೂ ಸಿಗುತ್ತೆ, ಡಿಜಿಟಲ್ಲು ಸಿಗುತ್ತೆ. ಇನ್ನು ಎನ್ ಎಸ್ ಟೂ ಹಂಡ್ರೆಡಲ್ಲಿ ಬಂದ್ಬಿಟ್ಟಿದೆ ಅನಲಾಗು ಡಿಜಿಟಲ್ ಎರಡು ಸಿಗುತ್ತೆ. ಬಟ್ ಎನ್ ಟೂ ಫಿಫ್ಟಿಲಿ ಬಂದ್ಬಿಟ್ಟಿದೆ ಆಲ್ಮೋಸ್ಟ್ ಎಲ್ಲ ವೆಹಿಕಲ್ಲು ಕೂಡ ಡಿಜಿಟಲ್ ಏನೇ ನಮಗೆ ಸಿಗೋದು. ಸೊ ಡಿಸ್ಪ್ಲೇ ನೋಡಾಯ್ತು ನಾವು. ಇನ್ನು ಮ್ಯಾಕ್ಸ್ ಪವರ್ ನೋಡ್ತಾ ಹೋದ್ರೆ twenty four point five P S ಇದೆ ಎನ್ ಎಸ್ ಟೂ ಹಂಡ್ರೆಡಲ್ಲಿ. ಒಂಬತ್ತು ಸಾವಿರದ ಏಳ್ನೂರ ಐವತ್ತು ಆರ್ ಪಿ ಎಮ್ ಇದೆ ಎನ್ ಎಸ್ ಟೂ ಹಂಡ್ರೆಡಲ್ಲಿ. ಸೊ ಎನ್ ಟೂ ಫಿಫ್ಟಿ ಬಂದ್ಬಿಟ್ಟು twenty four point five P S ಇದೆ, same P S A, but R P M ಬಂದ್ಬಿಟ್ಟು ಕಡಿಮೆ ಇದೆ. ಎನ್ ಟೂ ಫಿಫ್ಟಿಯಲ್ಲಿ ಎಂಟು ಸಾವಿರದ ಏಳ್ನೂರ ಐವತ್ತು ಆರ್ ಪಿ ಎಮ್ ಇದೆ. ಅದಕ್ಕೂ ಇದಕ್ಕೂ ಕಡಿಮೆ ಮಾ ಕಂಪೇರ್ ಮಾಡ್ಕೊಂಡಾಗ ತೌಸಂಡ್ ಆರ್ ಪಿ ಎಮ್ ಕಡಿಮೆ ಇದೆ. ಎನ್ ಎಸ್ ಕಂಪೇರ್ ಮಾಡಿದ್ರೆ N two fifty R P ಎಮ್ಮಲ್ಲಿ ಸ್ವಲ್ಪ ಕಡಿಮೆ ಬರುತ್ತೆ. Then ಇನ್ನೇನು ಇದರಲ್ಲಿ ಜಾಸ್ತಿ ನಾವು ಫ್ಯೂಚರ್ಗಳನ್ನ ಚೆಕ್ ಮಾಡ್ಬೋದಪ್ಪ ಅಂದರೆ, ಇನ್ನು ಇನ್ಸೂರೆನ್ಸ್ ಅಮೌಂಟ್ ಅದೆಲ್ಲ ನಮಗೇನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಯಾಕೆಂದರೆ ಅದನ್ನೆಲ್ಲ ಕಂಪ್ನಿಯವ್ರು ನೋಡ್ಕೊಳ್ತಾರೆ. ಸೊ ಇನ್ನು ಬ್ರೇಕದ್ದೆಲ್ಲ ನೋಡಾಯಿತು, ಪರ್ಫಾರ್ಮೆನ್ಸ್ ನೋಡ್ಕೊ ಬಂದ್ಬಿಡೋಣ. ಆಮೇಲೆ ಟೈರ್ ಸೈಜ್ ಅಂತೂ ಸೇಮೇ ಇದೆ. ಮತ್ತು ಇದರಲ್ಲಿ ವ್ಯಾರಂಟಿಗಳು ನಾವು ಇದು ಮಾಡ್ಬೋದು. ವ್ಯಾರಂಟಿ ಬಂದ್ಬಿಟ್ಟಿದೆ almost five five years warranty ಸಿಗುತ್ತೆ ಎರಡರಲ್ಲೂ. ಇಲ್ಲಾಂದರೆ ಸೆವೆಂಟಿ ಫೈವ್ ತೌಸಂಡ್ ಕಿಲೋಮೀಟರ್ಸ್ವರೆಗೂ ಇಂಜಿನ್ ಕೊಡ್ತಾನೆ. ಸೊ ಅಷ್ಟು ಎಲ್ಲ ಆ ಕಂಪ್ನಿಲೂ ಆಲ್ಮೋಸ್ಟ್ ಅಷ್ಟೇ. ಇನ್ನು ಸರ್ವಿಸ್ ವೈಸಲ್ಲಿ ಹೋದರೆ ನಾವು ಜನರಲಾಗಿ ನಮಗೆ ಸಿಗೋದೇನೆ bajaj ಮೂರು ಸರ್ವಿಸ್ ಅಷ್ಟೇ ಗುರು. ಬೇರೆ ಬೈಕಲ್ಲಿ ಕಂಪೇರ್ ಮಾಡಿದ್ರೆ bajaj ಮೂರೇ ಸರ್ವಿಸ್ ಇರೋದು. ಇನ್ನು ಸೀಟ್ ಹೈಟ್ ವೈಸ್ ಹೋಯ್ತು ಅಂದ್ರೂ ಮಾ Bajaj Pulsar N S two hundred ಏನಿದೆ ಅದು eight nought five M M ಇದೆ. ಸೊ ಅದು N S N two fifty also same height ಸಿಗ್ತಾ ಹೋಗುತ್ತೆ ನಮಗೆ, ಜಾಸ್ತಿ ಏನು ಇದು ವೇರಿಯೇಷನ್ ಇಲ್ಲ. ಈ ಸೀಟ್ ಹೈಟಲ್ಲಿ ಏನಪ್ಪ ಅಂದರೆ ಒಂದು ಸ್ವಲ್ಪ ವೇರಿ ಏನೋ ಕುಳ್ಳ ಇದ್ರೂ ಆರಾಮಾಗಿ ಕಂಫರ್ಟಬಲಾಗಿ ಯೂಸ್ ಮಾಡ್ಕೊಳ್ಬೋದು. ಒಂದು five point five to five point six seven ಇವರೆಲ್ಲ ಆರಾಮಾಗಿ ಮೇಂಟೈನ್ ಮಾಡ್ಬೋದು ಗುರು ಒಂದು ರೇಂಜ್ಗೆ. ಇನ್ನು ಮೈಲೇಜ್ ವೈಸ್ ಹೋದಾಗ Bajaj Pulsar N S two hundred ಏನಿದೆ ಅದು ಬಂದ್ಬಿಟ್ಟಿದೆ ತರ್ಟಿ ಏಯ್ಟ್ ಟು ಫಾರ್ಟಿ ಅಷ್ಟೇ ಮೈಲೇಜ್ ಇರೋದು. ಇದು ಆಲ್ಸೋ ಸೇಮ್ ಫಾ ಬ ಯಾವುದೋ ಎನ್ ಟೂ ಫಿಫ್ಟಿ ಏನಿದೆ forty two forty three forty ಫೈವ್ವರೆಗೂ ಬರುತ್ತೆ ಅಂತ ಹೇಳಿದರೆ ಕೆಲವರು. ನಾನು ಏನಂದರೆ ಜನರಲಾಗಿ ಕೇಳಿ ತಿಳ್ಕೊಂಡಿರೋ ಪ್ರಕಾರ ಅಷ್ಟು ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಮೈಲೇಜ್ ವೈಸ್ ಹೋದಾಗ ಇದು N S two hundred compare ಮಾಡಿದ್ರೆ ಎನ್ ಟೂ ಫಿಫ್ಟಿ ಸ್ವಲ್ಪ ಮೈಲೇಜಲ್ಲಿ ಪರವಾಗಿಲ್ಲ, ಬೆಟರ್ ಅಂತ ಹೇಳ್ಕೊಳ್ಬೋದು. ಬಟ್ ಏನು ಜಾಸ್ತಿ ಡಿಫ್ರೆನ್ಸ್ ಅನ್ಸೋದಿಲ್ಲ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದಾಗ. ಇನ್ನು ನಾವು ಇದರಲ್ಲಿ ರೇಟಿಂಗ್ ವೈಸ್ ನೋಡ್ತಾ ಹೋಗೋಣ. ರೇಟಿಂಗ್ ವೈಸ್ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೊ ಬಂದ್ಬಿಡೋಣ ಫಸ್ಟು. ಆಫ್ಟರ್ ಇದ್ರ ಬಗ್ಗೆ ಮಾತಾಡೋಣ. So Bajaj Pulsar N S two hundred and Bajaj Pulsar N two fifty ಇದರಲ್ಲಿ ಮೈಲೇಜ್ ರೇಟಿಂಗ್ ನೋಡ್ತಾ ಹೋದರೆ ನಾವು ಎನ್ ಟೂ ಫಿಫ್ಟಿಲಿ ಫೋರ್ ಪಾಯಿಂಟ್ ತ್ರೀ ಕೊಡ್ಬೋದು ಫೈವ್ಗೆ, ಮತ್ತು ಎನ್ ಎಸ್ ಟೂ ಹಂಡ್ರೆಡಲ್ಲಿ three point eight. So already ನಾವು ಹೇಳ್ದಂಗೆ ಇದು ಯಾವುದು ಎನ್ ಎಸ್ ಎನ್ಗಿನ್ನ ಕಮ್ಮಿ ಇದೆ ಮೈಲೇಜಲ್ಲಿ. ಸೊ ಹಂಗಾಗಿ ಇದಕ್ಕೆ ಫೋರ್ ಪಾಯಿಂಟ್ ತ್ರೀ, ಅದಕ್ಕೆ ತ್ರೀ ಪಾಯಿಂಟ್ ಏಯ್ಟು. ಮತ್ತು ಪರ್ಫಾರ್ಮೆನ್ಸ್ ವೈಸ್ ಹೋದಾಗ ಎನ್ ಟೂ ಫಿಫ್ಟಿಗೆ ಫೋರ್ ಪಾಯಿಂಟ್ ಏಯ್ಟ್ ಕೊಡ್ಬೋದು, ಮತ್ತು ಎನ್ ಎಸ್ ಟೂ ಹಂಡ್ರೆಡ್ಗೆ ಫೋರ್ ಪಾಯಿಂಟ್ ಸಿಕ್ಸ್ ಕೊಡ್ಬೋದು. ಮತ್ತು ಕಂಫರ್ಟೇಬಲ್ ಯಾವುದು ಅಂತ ಹೋದರೆ ಡ್ರೈವಿಂಗಲ್ಲೆಲ್ಲ ಸೊ ಎನ್ ಟೂ ಫಿಫ್ಟಿನೇ ಕಂಫರ್ಟ್ಫುಲ್ ಆಗಿದೆ, ಫೋರ್ ಪಾಯಿಂಟ್ ಸಿಕ್ಸ್ ಕೊಡ್ಬೋದು. ಮತ್ತು ಎನ್ ಎಸ್ ಟೂ ಹಂಡ್ರೆಡ್ಗೆ ಫೋರ್ ಪಾಯಿಂಟ್ ತ್ರೀ ಕೊಡ್ಬೋದು. ಮತ್ತು ಮೇಂಟೆನೆನ್ಸ್ ವೈಸ್ ಹೋದಾಗ್ಲೂ ಅಷ್ಟೇ ಎನ್ ಟೂ ಫಿಫ್ಟಿಗೆ ಫೋರ್ ಪಾಯಿಂಟ್ ಫೈವ್ ಕೊಡ್ಬೋದು, ಎನ್ ಎಸ್ಗೆ ಫೋರ್ ಕೊಡ್ಬೋದು. ಸೊ ಇದು ಪಾಯಿಂಟ್ ವೈಸಲ್ಲಿ ನಾವು ರೇಟಿಂಗ್ ಪ್ರಕಾರ ಕೊಟ್ಕ ಹೇಳ್ತಾ ಹೋದರೆ. ಮತ್ತು ಫ್ಯೂಚರ್ಸ್ ವೈಸ್ ಹೋದಾಗಲೂ ಅಷ್ಟೇ ಎನ್ ಟೂ ಫಿಫ್ಟಿಗೆ ಫೋರ್ ಪಾಯಿಂಟ್ ಏಯ್ಟು ಮತ್ತು ಎನ್ ಎಸ್ ಟೂ ಹಂಡ್ರೆಡ್ಗೆ ಫೋರ್ ಪಾಯಿಂಟ್ ಫೈವ್. ಸೊ ಇವರಲ್ಲಿ ಪಾಯಿಂಟ್ ವೈಸ್ ಎಲ್ಲ ನಾವು ನೋಡ್ಕೊಂಡು ಹೋದರೆ ಎನ್ ಎಸ್ಗೆ ಕಂಪೇರ್ ಮಾಡಿದ್ರೆ ಎನ್ಗೆ ಜಾಸ್ತಿ ಇದೆ, ಯಾಕೆಂದರೆ ಮೈಲೇಜು ಜಾಸ್ತಿ ಇದೆ ಮತ್ತು ಮೇಂಟೆನೆನ್ಸ್ ಚಾರ್ಜ್ ಅಷ್ಟೇನು ಜಾಸ್ತಿ ಇದಿಲ್ಲ. ಸೊ ಇದರಲ್ಲಿ ಎನ್ ಎಸ್ ಅಲ್ಲಿ ನಾನು ಕೇಳಿರೋ ಪ್ರಕಾರ ಕೆಲವು ಪಾರ್ಟ್ಸ್ಗಳು ಕಂಪಲ್ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದನ್ನು ಒಂದು ಪ್ರಾಕ್ಟಿಕಲಿ ವೀಡಿಯೋನ ಮಾಡಿ ವಿತ್ ತ್ರೀ ಇಯರ್ಸ್ ರಿವ್ಯೂ ಬೈಕ್ನ ಓನರ್ಶಿಪ್ ಹತ್ರನೇ ರಿವ್ಯೂ ಕೊಟ್ಟಿದ್ದೀನಿ ನಾನು. ಸೊ ಅದನ್ನು ನೀವು ನನ್ನ ವೀಡಿಯೋದಲ್ಲಿ ಚೆಕ್ ಮಾಡಬಹುದು. ಆಫ್ಟರ್ ಇನ್ನು ಇದ್ರ ಬಗ್ಗೆ ಏನಪ್ಪ ಹೇಳ್ತಾ ಹೋಗಿದ್ರೆ ಲುಕ್ ವೈಸಲ್ಲಿ ಆಲ್ಸೋ ಸೇಮ್ ಚೆನ್ನಾಗಿದೆ ಗುರು. ಇವಾಗ ಎನ್ ಎಸ್ ಟೂ ಹಂಡ್ರೆಡ್ ಏನಿದೆ ಅದು ಬಂದ್ಬಿಟ್ಟಿದೆ ಸೇಮ್ ಆಲಿಜಿನ್ ಸಿಗುತ್ತೆ ನಮಗೆ, ಇದರಲ್ಲಿ ಎಲ್ ಡಿ ಸಿಗುತ್ತೆ. Then look ವೈಸಲ್ಲೂ ಅಷ್ಟೇ ಅದು ಎನ್ ಎಸ್ ಟೂ ಹಂಡ್ರೆಡ್ ಏನಿದೆ ಒಂದು ಅಟ್ರಾಕ್ಟಿವ್ ಲುಕ್ ಆಗಿದೆ. ಸೊ ಸ್ಪೋರ್ಟ್ಸ್ ಬೈಕ್ ಸೆಗ್ಮೆಂಟ್ಗಳಲ್ಲಿ ನಾವು ಜನರಲಾಗಿ ಸ್ಟಾರ್ಟಿಂಗಿಂದ ಫಸ್ಟಿಂದ ನೋಡ್ಕೊಂಬಂದದ್ದು N S two hundred. After ಅದ್ರದ್ದು ಇವಾಗ ಏನು ಅಪ್ಡೇಟ್ ಮಾಡ್ಕೊಬಂದರು bajaj pulsar ಅವರು, ನೆಕ್ಸ್ಟ್ ನಮ್ಗೆ ಇವಾಗ ಒಂದು ಸ್ವಲ್ಪ ಚೇಂಜಸ್ ಸಿಗಲಿ ಅಂದ್ಬಿಟ್ಟದೆ. ಸೊ ಚಿಂಪಾಂಜಿ ಮೂತಿ ಥರ ಬಿಟ್ಟಿದ್ದಾನೆ ಯಾವುದನ್ನ ಎನ್ ಟೂ ಫಿಫ್ಟಿನ. ಬಟ್ ಇದು ಒಂಥರ ಅಟ್ರಾಕ್ಟಿವ್ ಲುಕ್ ಇದೆ ಗುರು. ಇದೇನು ಡಿಸೈನ್ ಕೊಟ್ಟಿದ್ದಾನೆ ಅಂದರೆ ನಾವು ಜನರಲಾಗಿ ಎಮ್ ಟಿ ಒನ್ ಫೈವ್ ಏನು ನೋಡ್ತೀವಿ ಅದರಲ್ಲಿ ಕೊಟ್ಟಿರೋ ಡಿಸೈನ್ನೇ ಸ್ವಲ್ಪ ಮುಂದೆ ಮಾಡಿಬಿಟ್ಟಿದ್ದಾನೆ ಮೂತಿನ ಅಷ್ಟೇ. ಸೊ ಅಂದರೆ ಫ್ರಂಟ್ ಡಿಸೈನ್ ಮಾತ್ರ ನಾನು ಹೇಳ್ತಿರೋದು, but bike design also same N S ಥರನೇ ಇದೆ ಅಂದ್ಕೊಳ್ಬೋದು. ಸೊ then ಇನ್ನು ಪರ್ಫಾರ್ಮೆನ್ಸ್ ಎಲ್ಲ ನೋಡ್ತಾ ಹೋದ್ರೆ ಗುರು ಎರಡು ಬೆಸ್ಟ್ ಇದೆ ಗುರು. ಸರ್ವಿಸ್ ಅಂತೂ ಮಸ್ತಿರುತ್ತೆ, ಚೆನ್ನಾಗಿರುತ್ತೆ ಸರ್ವಿಸ್ ಎಲ್ಲ ಕಡೆನೂ ಆರಾಮಾಗಿ ಚೆನ್ನಾಗಿ ಕೊಡ್ತಾರೆ. ಬಟ್ ಅಮೌಂಟ್ ವೈಸ್ ನಾವು ನೋಡ್ತಾ ಹೋದಾಗ ಪ್ರೀ ಸರ್ವಿಸು ಕಂಪೇರ್ ಮಾಡಿದಾಗ ಪ್ರೀ ಸರ್ವಿಸಲ್ಲಿ ಒಂದು ಸೆವೆನ್ ಹಂಡ್ರೆಡ್ ಟು ಏಯ್ಟ್ ಹಂಡ್ರೆಡಲ್ಲಿ ನಮಗೆ ಪ್ರೀ ಸರ್ವಿಸ್ ಕ್ಲಿಯರ್ ಆಗುತ್ತೆ. ಆಫ್ಟರು ನಾವು ಪೇ ಸರ್ವಿಸ್ ಏನು ಮಾಡ್ತೀವಿ ಆವಾಗ ಒಂದು ಚೆನ್ನಾಗಿ ಜೋಬಿ ಸುಡುತ್ತೆ, ಒಂದು ತ್ರೀ ತೌಸಂಡಿಂದ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಒಳಗಡೆ ಮುಗಿಯುತ್ತೆ. ಸೊ ನಾನು ಕೆಲವು ಓನರ್ಶಿಪ್ ಅವ್ರ ಹತ್ರ ಕೇಳಿರೋ ಪ್ರಕಾರ ಗುರು, ಹೆಂಗೆ ಮಾಡಿದ್ರು three thousand four hundred, five hundred, two thousand eight hundred ಅದೇನೇ ಮಿನಿಮಮ್ಮು ಅಂತ ಹೇಳಿದ್ದಾರೆ. ಸೊ ಅದರಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಇದೆ ಅನ್ನೋದು ಬಿಟ್ಟರೆ ಬೈಕು ಮಾತ್ರ ಚಿಂದಿಯಾಗಿದೆ. ಡಿಸೈನು ಅಷ್ಟೇ, ಅಟ್ರಾಕ್ಟಿವ್ ಲುಕ್ಕು ಅಷ್ಟೇ, ಏಡು ಅಷ್ಟೇ ಗುರು, ಏಡು ಒಳ್ಳೆ ಡಿಸೈನ್ ಚಿಂದಿಯಾಗಿದೆ. ಸೊ ಏನಂದ್ರೆ ಕೆಲವು ಬೈಕ್ ಅದು ಕೆಲವ್ರಿಗೆ ಇಷ್ಟ ಆಗ್ಬೋದು, ಇನ್ನೊಂದು ಡಿಸೈನ್ ಇದು ಇವ್ರಿಗೆ ಇಷ್ಟ ಆಗ್ಬೋದು. ಬಟ್ ಡಿಸೈನ್ ಇದ್ದಾಗ ಗುರು ಏಡು ಅಟ್ರಾಕ್ಟಿವ್ ಆಗಿದೆ ಗುರು, ಏಡು ನನಗೆ ಇಷ್ಟನೇ ಆಯಿತು. ಬಟ್ ಪರ್ಫಾರ್ಮೆನ್ಸು then ಇನ್ನೇನಪ್ಪ ಲೈಕ್ ಇದೆಲ್ಲ ಫ್ಯೂಚರ್ಸ್ ಎಲ್ಲ ನೋಡ್ತಾ ಹೋದ್ರೆ, ಮೈಲೇಜ್ ಎಲ್ಲ ನೋಡ್ತಾ ಹೋದರೆ ಇದು ಎನ್ ಟೂ ಫಿಫ್ಟಿ ಏನಿದೆ ಚೆನ್ನಾಗಿದೆ, ಬೆಸ್ಟು ಅಂತ ಹೇಳ್ಬೋದು. ಸೊ ಇವಾಗ ಬರ್ತಿರೋ ಇದರಲ್ಲಿ ಏನೇ ತುಂಬ ಅಪ್ಗ್ರೇಡ್ ಮಾಡ್ತಾ ಬಿಡ್ತಿದ್ದಾರೆ. ಸೊ ನಾವು ಎನ್ ಎಸ್ ಅಲ್ಲೂ ತುಂಬ ವೇರಿಯಂಟ್ಗಳು ನೋಡ್ಬೋದು, then C ಸಿಗಳ್ನು ಚೇಂಜಸ್ ನೋಡ್ಬೋದು. ಮತ್ತು ಎನ್ ಎಲ್ಲು ಅಷ್ಟೇ ತುಂಬ ವೇರಿಯಂಟು ಸಿ ಸಿಗಳ್ನು ಚೇಂಜಸ್ ನೋಡ್ತಾ ಹೋಗ್ಬೋದು. ಸೊ ಎರಡು ಬೆಸ್ಟ್ ಇದೆ ಗುರು, ಬೆಟರ್ ಇದೆ. ಮತ್ತು ಏನಂದರೆ ಸ್ಪೋರ್ಟ್ಸ್ ಬೈಕ್ ಬೈಯಲ್ಲಿ ಬೇಕು ನನಗೆ ಅಂದರೆ ಇವು ತುಂಬ ಚಾಯ್ಸ್ ಮಾಡ್ಬೋದು ಆರಾಮಾಗಿ. ಸೊ ಓಕೆ, ಒಂದು ಅಟ್ರಾಕ್ಟಿವ್ ಲುಕ್ ಆಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ಮರೆಯೋಕೆ ಹೋಗಬೇಡಿ. ನೆಕ್ಸ್ಟ್ ಯಾವ್ದಾದ್ರು ವಿಡಿಯೋ ಬೇಕಿತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನಾನು ನಿಮಗೋಸ್ಕರ ಪಕ್ಕ ಮಾಡ್ಕೊಡ್ತೀನಿ. ಸೊ ನಿಮ್ಮ ಹೆಸರು ಹೇಳ್ಬಿಟ್ಟೆ ಮಾಡ್ತೀನಿ. ಓಕೆ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks so much watching for this video. Bye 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 bye. ಮತ್ತೆ ಸಿಗೋಣ.